ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು Subscribe ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ Subscribe ಮಾಡುವುದನ್ನು ಮರೆಯಬೇಡಿ. ಭಾರತದ ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ವಿಮಾನ ಯೋಜನೆಗೆ ಇದೀಗ ದೊಡ್ಡ ತಿರುವು ಬಂದಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಜೊತೆ ಪಾಲುದಾರಿಕೆಗೆ ಖಾಸಗಿ ವಲಯದ ಇಪ್ಪತ್ತೆಂಟು ಕಂಪನಿಗಳು ಸ್ಪರ್ಧೆಗೆ ಬಂದಿವೆ. ಈ ಪೈಕಿ ಗರಿಷ್ಠ ಎರಡು ಕಂಪನಿಗಳನ್ನು ಆಯ್ಕೆ ಮಾಡಲು HAL ಒಂದು ಸಮಿತಿಯನ್ನು ರಚಿಸಿದೆ ಎಂದು HAL ಅಧ್ಯಕ್ಷ ಡಿ ಕೆ ಸುನಿಲ್ ಅವರು ತಿಳಿಸಿದ್ದಾರೆ. ಈ ಸ್ಪರ್ಧೆಯ ಪ್ರಾಥಮಿಕ ಪಟ್ಟಿಯನ್ನು ಸೆಪ್ಟೆಂಬರ್ ಮೂವತ್ತರೊಳಗೆ ಅಂತಿಮಗೊಳಿಸಲಾಗುವ ಸಾಧ್ಯತೆ ಇದೆ. ಈ ಎಲ್ಲ ಕಂಪನಿಗಳು HAL ಇತ್ತೀಚೆಗೆ ಬಿಡುಗಡೆ ಮಾಡಿದ ಟೆಂಡರ್ಗೆ ಪ್ರತಿಕ್ರಿಯೆ ಸಲ್ಲಿಸಿದ್ದು, HAL ಸಮಿತಿ ಈಗ ಪ್ರತಿಯೊಂದು ಪ್ರಸ್ತಾವನೆಯನ್ನು ತೀವ್ರ ಪರಿಶೀಲನೆ ಮಾಡುತ್ತಿದೆ. HALನ ಪ್ರತಿನಿಧಿಗಳು A D A, Aeronautical Development Agency, ಇದೊಂದು ಡಿಆರ್ಡಿಒ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. AMCA ಪ್ರೋಗ್ರಾಂಗೆ ಸಂಬಂಧಿಸಿದಂತೆ ಜೂನ್ ತಿಂಗಳಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅನ್ನು ಆಹ್ವಾನಿಸಿತ್ತು. ಎಡಿಎಯ ಉದ್ದೇಶ ಖಾಸಗಿ ಹಾಗೂ ಸರ್ಕಾರಿ ವಲಯಕ್ಕೆ ಸಮಾನ ಅವಕಾಶ ನೀಡಿ AMCA ಅಭಿವೃದ್ಧಿಯನ್ನು ವೇಗಗೊಳಿಸುವುದಾಗಿದೆ. ಸುನಿಲ್ ರವರು ಸಮಿತಿ ಕಂಪನಿಗಳ ಸಾಮರ್ಥ್ಯ, ತಂತ್ರಜ್ಞಾನ, ಹಣಕಾಸು ಸ್ಥಿತಿ ಮತ್ತು ಹಿಂದಿನ ಅನುಭವವನ್ನು ಆಧಾರವಾಗಿ ಮೌಲ್ಯಮಾಪನ ಮಾಡಿದೆ. ಒಂದು ಕನ್ಸೋರ್ಟಿಯಂನಲ್ಲಿ ಗರಿಷ್ಠ ಮೂವರು ಪಾಲುದಾರರು ಇರಬಹುದು. HAL ತನ್ನ ಪ್ರತಿಕ್ರಿಯೆಯನ್ನು ಈ ವಾರವೇ ಎಡಿಎಗೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಆದರೆ ಈ ಬಾರಿ HALಗೆ ಕೆಲವು ಸವಾಲುಗಳು ಕೂಡ ಎದುರಾಗಿವೆ. ಎಡಿಎ ನೀಡಿದ ನಿಯಮಗಳಲ್ಲಿ ಒಂದು ಕಂಪನಿಯ ಆರ್ಡರ್ ಬುಕ್ ಅದರ ಟರ್ನ್ಓವರ್ಗಿಂತ ಮೂರರಷ್ಟು ಹೆಚ್ಚಿದ್ದರೆ ಅಂಕಗಳನ್ನು ನೀಡುವುದಿಲ್ಲ ಎಂದು ಹೇಳಿದೆ. HALಗಾಗಿ ಇದು ಸುಮಾರು ಎಂಟು ಪಟ್ಟು ಇರುವುದರಿಂದ HALಗೆ ಶೂನ್ಯ ಅಂಕ ಬರುವ ಸಾಧ್ಯತೆ ಇದೆ. ಆದ್ದರಿಂದ HAL ಈ ಯೋಜನೆಯಲ್ಲಿ ಖಾಸಗಿ ಪಾಲುದಾರರೊಂದಿಗೆ ಮುಂದುವರಿಯಲು ನಿರ್ಧರಿಸಿದೆ. ಈಗಾಗಲೇ Tata Advanced Systems, Larsen and Toubro, Adani Defence, Mahindra Group ಮುಂತಾದ ಪ್ರಮುಖ ಕಂಪನಿಗಳು ಆಸಕ್ತಿ ತೋರಿವೆ. AMCA ನಿರ್ಮಾಣ ಪ್ರಕ್ರಿಯೆಯಲ್ಲಿ ಮೊದಲು ಐದು ಪ್ರೋಟೋಟೈಪ್ಗಳು ಮತ್ತು ಒಂದು ಸ್ಟ್ರಕ್ಚರಲ್ ಟೆಸ್ಟ್ ಸ್ಪೆಸಿಮನ್ ಅನ್ನು ತಯಾರಿಸಬೇಕಿದೆ. ನಂತರವೇ ಸರಣಿ ಉತ್ಪಾದನೆಗೆ ಅನುಮತಿ ಸಿಗುತ್ತದೆ. ಮೊದಲ ಪ್ರೋಟೋಟೈಪ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಹಾರಾಟ ಮಾಡುವ ನಿರೀಕ್ಷೆ ಇದೆ. AMCAಯ ಸಂಪೂರ್ಣ ಅಭಿವೃದ್ಧಿ ಎರಡು ಸಾವಿರದ ಮೂವತ್ತ್ನಾಲ್ಕರೊಳಗೆ ಮುಗಿಯಬಹುದು. ಎರಡು ಸಾವಿರದ ಮೂವತ್ತೈದರಿಂದಲೇ ಭಾರತೀಯ ವಾಯುಪಡೆಗೆ ಈ ಫೈಟರ್ ಜೆಟ್ಗಳ ವಿತರಣೆ ಪ್ರಾರಂಭವಾಗಲಿದೆ. ಮೊದಲ ಎರಡು ಸ್ಕ್ವಾಡ್ರನ್ಗಳು ಅಮೆರಿಕದ F four one four engine ಹೊಂದಿರುವ A M C A Mk one ಆಗಿರಲಿವೆ. ನಂತರದ ನಾಲ್ಕು ಸ್ಕ್ವಾಡ್ರನ್ಗಳು ಭಾರತ ಫ್ರಾನ್ಸ್ ಸಹಕಾರದಲ್ಲಿ ತಯಾರಿಸಲಾದ ಇನ್ನಷ್ಟು ಶಕ್ತಿಯುತ ಇಂಜಿನ್ ಹೊಂದಿರುವ A M C A Mk two ಆಗಿರಲಿವೆ. ಈ ಇಂಜಿನ್ ಅಭಿವೃದ್ಧಿಗಾಗಿ ಡಿಆರ್ಡಿಒ ಅಡಿಯಲ್ಲಿ ಇರುವ G T R E Gas Turbine Research Establishment ಮತ್ತು ಫ್ರೆಂಚ್ ಕಂಪನಿ ಸ್ಯಾಫ್ರಾನ್ ಜಂಟಿಯಾಗಿ ಕೆಲಸ ಮಾಡಲಿವೆ. ನೂರ ಇಪ್ಪತ್ತು kilo newton thrust class engine ತಯಾರಿಸಲು ಹನ್ನೆರಡು ವರ್ಷಗಳಲ್ಲಿ ಒಟ್ಟು ಒಂಬತ್ತು ಪ್ರೋಟೋಟೈಪ್ ಅಭಿವೃದ್ಧಿಯಾಗಲಿವೆ. ಮುಖ್ಯವಾಗಿ ಇದರ ಸಂಪೂರ್ಣ ತಂತ್ರಜ್ಞಾನ ಹಾಗೂ ಬೌದ್ಧಿಕ ಸ್ವತ್ತಿನ ಹಕ್ಕುಗಳನ್ನು ಭಾರತಕ್ಕೆ ವರ್ಗಾಯಿಸಲಾಗುತ್ತದೆ. ಸುಮಾರು ಇಪ್ಪತ್ತೈದು ಟನ್ ತೂಕದ Advanced Medium Combat Aircraft A M C A ಒಂದು ಸ್ವಿಂಗ್ ರೋಲ್ ಫೈಟರ್ ಜೆಟ್ ಆಗಿ ರೂಪುಗೊಳ್ಳಲಿದೆ. ಇದರಲ್ಲಿ ಅತ್ಯಾಧುನಿಕ ಏವಿಯಾನಿಕ್ಸ್, ಜೆಟ್ಗಳ ಒಳಗೆ ಹೊತ್ತೊಯ್ಯಬಹುದಾದಂತಹ ಸ್ಮಾರ್ಟ್ ವೆಪನ್ಗಳು, ಮುನ್ನೂರ ಅರವತ್ತು ಡಿಗ್ರಿ ಸಿಚುಯೇಷನಲ್ ಅವೇರ್ನೆಸ್, ಮಿಷನ್ ಕಂಪ್ಯೂಟರ್ಗಳು ಮತ್ತು ಸೂಪರ್ ಕ್ರೂಸ್ ಸಾಮರ್ಥ್ಯ ಇರುತ್ತದೆ. ಅಂದರೆ ಸಾಮಾನ್ಯ ಆಫ್ಟರ್ ಬರ್ನರ್ಗಳ ಅವಶ್ಯಕತೆ ಇಲ್ಲದೆ ದೀರ್ಘಕಾಲ ಸೂಪರ್ಸೋನಿಕ್ ವೇಗದಲ್ಲಿ ಹಾರಲು ಸಾಧ್ಯವಾಗುತ್ತದೆ. ಇದು ಚೀನಾ ಈಗಾಗಲೇ ಕಾರ್ಯಗತಗೊಳಿಸಿರುವ ತನ್ನ J twenty fifth generation fighter ಹಾಗೂ ಅಭಿವೃದ್ಧಿಯಲ್ಲಿರುವ J thirty five, J thirty six, J ಫಿಫ್ಟಿಗಳಿಗೆ ಸಮಾನವಾಗುವ ಸ್ಪರ್ಧಿಯಾಗಲಿದೆ. ಭಾರತೀಯ ವಾಯುಪಡೆಗೆ ಭವಿಷ್ಯದ ಆಧಾರವಾಗಿರುವ ಈ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಈಗ ಹದಿನೈದು ಸಾವಿರ ಕೋಟಿ ರುಗಳ ಅನುಮೋದನೆ ದೊರೆತಿದೆ. ಅಂತಿಮ ಗುರಿ ಎರಡು ಸಾವಿರದ ಮೂವತ್ತೈದರಿಂದ ಭಾರತೀಯ ವಾಯುಪಡೆಯಲ್ಲಿ ಕನಿಷ್ಠ ನೂರ ಇಪ್ಪತ್ತು ಸ್ಟೆಲ್ತ್ ಫೈಟರ್ಗಳನ್ನು ನಿಯೋಜಿಸಲಾಗುವುದು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.